ಜನತೆ ಹತ್ರ ಮುಟ್ ಮುಟ್ತಾ ಇಲ್ಲ.
ಈಗಾಗಲೇ ಈ ಸರ್ಕಾರದ ವೈಫಲ್ಯಗಳ ಬಗ್ಗೆ ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನೂ ಹೆಚ್ಚು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಅದನ್ನು ಯಾವ ರೀತಿ ಕಾರ್ಯೋನ್ಮುಖರಾಗಬೇಕು, ಇದೆಲ್ಲದರ ಬಗ್ಗೆ ನಾವು ಚರ್ಚೆ ಮಾಡಿ ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಕೂಡ ನಮ್ಮದಿದೆ. ಯಾಕಂದರೆ ವಿರೋಧ ಪಕ್ಷವಾಗಿ ಈ ನಾಲಾಯಕ್ ಕಾಂಗ್ರೆಸ್ ಸರ್ಕಾರ ಕಿವಿ ಹಿಂಡುವಂಥ ಕೆಲಸ ಆಗಬೇಕು. ಕೇವಲ ಪುಕ್ಷಟೆ ನಡೆ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ಕೊಂಡು ಯಾವ ರೀತಿ ಭ್ರಷ್ಟಾಚಾರ ನಡೆಸ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ನಾನು ಕೂಡ ನಮ್ಮೆಲ್ಲ ಮುಖಂಡರ ಜೊತೆಗೆ ರಾಜ್ಯ ಪ್ರವಾಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ನಾವು ಬರೋದ್ರಿಂದ ಮಾಡೋರಿದ್ದೇವೆ.
ಜನರವರೀಗ ಅಬಕಾರಿ ಇಲಾಖೆ ಬಗ್ಗೆ ಏನೋ ಒಂದು ಆಡಿಯೋ ಸಿಕ್ಕಿತ್ತು, ಭಾಳ ಒಳ್ಳೆ ಹೋರಾಟ ಮಾಡಿದ್ರಿ, ಅಧಿವೇಶನದಲ್ಲೂ ಹೋರಾಟ ಎಲ್ಲ ಮಾಡಿದ್ರಿ, ವಿರೋಧ ಪಕ್ಷವಾಗಿ ಒಳ್ಳೆ ಹೋರಾಟ ಮಾಡಿದ್ರಿ. ಆದರೆ ಈ ಮಹಿಳಾ ಮಕ್ಕಳ ಇಲಾಖೆ ಬಗ್ಗೆ, ಅದರಲ್ಲಿ ನಡೆಯುವಂಥ ಹಗರಣಗಳ ಬಗ್ಗೆ ನೀವು ಕಾಂಪ್ರಮೈಸ್ ಆಗಿದ್ರಿ ಅಂತ ವಿಶೇಷವಾಗಿ ನಿಮ್ಮ ಬಗ್ಗೆನೇ ಆರೋಪ ಇರೋದು, ನಿಮ್ಮ ನಿಮ್ಮ ಫ್ಯಾಮಿಲಿ ಜೊತೆ ಒಳ್ಳೆ ಸಂಬಂಧ ಇರೋದ್ರಿಂದ ಮೂರ್ನಾಲ್ಕು ಹಗರಣಗಳು.
ಯಾರು ಯಾರ ಜೊತೆ ಫ್ಯಾಮಿಲಿ ರೀ? ಯಾರಲ್ಲ ಸ್ಪಷ್ಟವಾಗಿ ಹೇಳಿ, ಲೈವಲ್ಲಿದ್ದೀವಿ.
ಅಲ್ಲ, ಸಚಿವರು ಸಚಿವರು ಮಹಿಳಾ ಮಕ್ಕಳ ಇಲಾಖೆ ಸಚಿವರು
ಯಾವ ಸಚಿವರು ನಮ್ಮ ಫ್ಯಾಮಿಲಿ ಜೊತೆ ಏನು ಸಂಬಂಧ ಇರೋಕ್ಕೆ ಸಾಧ್ಯ?
ಅಲ್ಲ, ನಿಮ್ಮ ಜೊತೆ ಒಳ್ಳೆ ಹಾಂ ಹಾಂ
ನೋಡ್ರಿ, ಮೊದಲ ಬಾರಿ ಶಾಸಕನಾಗಿ, ರಾಜ್ಯದ ಅಧ್ಯಕ್ಷನಾಗಿ ಮುಖ್ಯಮಂತ್ರಿಗಳ ವಿರುದ್ಧನೇ ತೊಡೆ ತಟ್ಟಿದ್ದೆ ನಾನು. ಬೆಂಗಳೂರಿಂದ ಮೈಸೂರು ಪಾದಯಾತ್ರೆ ಮಾಡಿದ್ದೇವೆ. ನಾನೊಬ್ಬ ರಾಜ್ಯದ, ಅಲ್ಲ ಹೇಳ್ತೀನಿ, ಹೇಳೋದು ಸರಿ, ನಾನು ರಾಜ್ಯದ ಅಧ್ಯಕ್ಷನಾಗಿ ಯಾವುದೇ ಒಂದು ಭಾವನೆಗಳನ್ನು ಇಟ್ಕೊಳ್ದೇನೆ ನನ್ನ ಆದ್ಯತೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಬೀದಿಗೆಳೆಯುವಂಥ ಕೆಲಸ ಮಾಡಬೇಕು. ಅದು ಮುಖ್ಯಮಂತ್ರಿಗಳಾಗಲಿ, ಸಚಿವರಾಗಲಿ, ಮತ್ತು ಯಾರೇ ಸಚಿವರಾಗಲಿ. ಬರೋದ್ರಿಂದ ನಾನು ಪ್ರೆಸ್ ಮೀಟ್ ಮಾಡೋರಿದ್ದೇನೆ. ಈ ಐದು ಸಾವಿರ ಕೋಟಿ ಎಲ್ಲಿಗೆ ಹೋಗ್ತಾ ಇದೆ, ಯಾವ ರೀತಿ ದುರುಪಯೋಗ ಆಗ್ತಾ ಇದೆ, ಕೇಂದ್ರ ಸರ್ಕಾರಕ್ಕೆ ಕೆಲವು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ಕೊಟ್ಟು ಎಲ್ಲದ್ರ ಬಗ್ಗೆ ಚರ್ಚೆ ಮಾಡ್ತೇವೆ.
ಇಲ್ಲ,
ಯಾವುದೇ ಸಚಿವರ ಬಗ್ಗೆ ಆಗಲಿ ನಮಗೆ ಯಾವುದೇ ರೀತಿ ಪ್ರೀತಿಯೂ ಇಲ್ಲ, ಯಾವುದೇ ರೀತಿ ಮತ್ತೊಂದು ಯಾವುದೇ ಇಲ್ಲ. ಎಲ್ಲರನ್ನು ಕೂಡ ತಪ್ಪಿತಸ್ಥರಾಗಿದ್ದರೆ ಬೀದಿಗಿಳಿಯುವಂಥ ಕೆಲಸ ನಾವು ಮಾಡ್ತೇವೆ.
ಈಗ ಐದು ಸಾವಿರ ಕೋಟಿ ಅದು ಹಣಕಾಸು ಇಲಾಖೆಯಿಂದ ಕ್ಲಾರಿಫಿಕೇಶನ್ ಬರಬೇಕಾಗಿರೋದು. ಆದರೆ ಕಳೆದ ಒಂದು ಎರಡು ವಾರದಲ್ಲಿ ಈ ಹತ್ತು ಸಾವಿರ ಟಿ ವಿ ಟೆಂಡರ್ ಇಲ್ಲದೆ ಖರೀದಿ ಮಾಡಿರೋದು, ಆಮೇಲೆ ಮಕ್ಕಳ ಪೌಷ್ಟಿಕಾಹಾರದಲ್ಲಿ ಅಂಗನವಾಡಿ ಏನು ಹೋಗ್ತಾ ಇದೆ ಅದರಲ್ಲಿ ಹಗರಣ, ಬ್ಯಾನರ್ ಹಗರಣ, ಹೀಗೆ ಭಾಳ ಒಂದು ಮೂರ್ನಾಲ್ಕು ಹಗರಣಗಳು ಚರ್ಚೆ ಆಗ್ತಾ ಇದೆ. ಆದರೆ ನಿಮ್ಮ ಪಾರ್ಟಿಯಿಂದ ನೀವಾಗಲಿ ನಿಮ್ಮ ಲೀಡರ್ಸ್ ಆಗಲಿ ಒಂದೇ ಒಂದು ಸ್ಟೇಟ್ಮೆಂಟು ಬಂದಿಲ್ಲ.
ಇನ್ ಅದಕ್ಕೆ ಸರ್, ಅದಕ್ಕೆ ರಿಲೇಟೆಡ್ ಇನ್ನೊಂದು, ಇಲ್ಲೇ ಬ
ಏನು ಏನು ಅರ್ಥ ಇದ್ರ ಹಿಂದೆ?
ಹಂಗಂತ
ಅವ್ರ ಕ್ಷೇತ್ರದಲ್ಲಿ, ಸಚಿವರ ಕ್ಷೇತ್ರದಲ್ಲೇ ಸುಮಾರು ಸಾವಿರಾರು ಮರಗಳನ್ನ ಕಡ್ದು ಹಾಕಿದ್ರು. ಒಬ್ಬರೇ ಒಬ್ಬರು ಮಾತಾಡಲಿಲ್ಲ. ಬಿ ಜೆ ಪಿ ಅವರು ಒಂದು ಪ್ರತಿಭಟನೆ ಮಾಡಲಿಲ್ಲ.
ಅಲ್ಲ, ಈ ಹಗರಣಗಳ ಬಗ್ಗೆ ನಿಮ್ಮ ನಿಮ್ಮ ಪಾರ್ಟಿಯಿಂದ ಒಂದೇ ಒಂದೇ ಒಂದು ಸ್ಟೇಟ್ಮೆಂಟ್ ಬಂದಿಲ್ಲ ಯಾಕಂತ?
Belagavi ಯಲ್ಲಿ ಬಿ ಜೆ ಪಿ ಐತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ ಸರ್.
ಅಬಕಾರಿ ಸಚಿವರ ಬಗ್ಗೆ ಅಷ್ಟೊಂದು ಒಂದೇ ಒಂದು ಆಡಿಯೋ ಇಟ್ಕೊಂಡು ಹೋರಾಡುತ್ತಿರುವಾಗ ಮೂರ್ನಾಲ್ಕು ಹಗರಣಗಳು.
ಒಂದು ನಿಮಗೆ ಸ್ಪಷ್ಟಪಡಿಸ್ತೇನೆ, ಏನು ಕೆಲವು ವಿಚಾರಗಳನ್ನು ಎತ್ತಿದ್ದೀರಿ, ನಾನು ಅದನ್ನು ಗಂಭೀರವಾಗಿ ತೆಗೆದುಕೊಳ್ತೇವೆ. ಆದರೆ ಏನೋ ನಮ್ಮ ಕುಟುಂಬದ ಜೊತೆ ಏನೋ ಅನ್ಯೋನ್ಯವಾಗಿ ಅವ್ಯಾವು ಕೂಡ ತಲೆಯನ್ನು ತೆಗೆದಾಕಿ ಅದ್ರ ಪ್ರಶ್ನೆನೇ ಇಲ್ಲ. ನಾನೇ ಅದನ್ನು ನೇತೃತ್ವವನ್ನು ವಹಿಸ್ತೇನೆ, ನಮ್ಮ ಮುಖಂಡರು ಕೂಡ ಅದ್ರ ಬಗ್ಗೆ ಸೂಚನೆ ಕೊಡ್ತೇವೆ,
ಸರ್, ಬಹುತೇಕ ಪತ್ರಿಕೆಗಳು ಆಲ್ ಎಡಿಷನ್ ಫ್ರಂಟ್ ಪೇಜ್ ಹಾಕಿದ್ದಾರೆ. ನಿಮ್ಮ ಗಮ್ ನಿಮ್ಮ ಗಮನಕ್ಕೆ ಬಂದಿರಬೇಕು, ಆದರೆ ನಿಮ್ಮಲ್ಲಿ ಪ್ರತಿಕ್ರಿಯೆ ಇಲ್ಲ ನಿಮ್ಮ ಪಾರ್ಟಿಯಿಂದ.
ಗಂಭೀರವಾಗಿ ತೆಗೆದುಕೊಳ್ತೇವೆ. ಹೇಳಿ ಸರ್ ನೆಕ್ಸ್ಟ್.
ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದ ಆ, ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಇದರಿಂದ ಕೆಲವರು ರಾಜೀನಾಮೆ ಕೊಡ್ಲಿಕ್ಕೆ ಮುಂದಾಗಿರುವಂಥದ್ದು ಜಾರ್ಜ್ ಅವರು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡ್ರಿ, ದಿನಕ್ಕೊಂದು ಹೇಳಿಕೆಯನ್ನು ನೀಡ್ತಾ ಇರ್ತಾರೆ. ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ, ನಮ್ಮ ಪಕ್ಷದ ಹೈಕಮಾಂಡ್ ಅಪ್ಪ ಅವರು ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಹೋಗ್ತೇವೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅವ್ರೇನು ಹೇಳ್ತಾರೆ ಅದಕ್ಕೆ ನಾ ಎಲ್ಲದಕ್ಕೂ ಕೂಡ ಪ್ರತಿಕ್ರಿಯೆ ನೀಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಮುಖ್ಯಮಂತ್ರಿಗಳು ಎಲ್ಲೋ ಒಂದು ಕಡೆ ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ತಕ್ಕಂಥ ಸಲುವಾಗಿ ರಾಜ್ಯದ ಹಿತಾಸಕ್ತಿಯನ್ನು ಬಲಿ ಕೊಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ಯಾ ಸತ್ಯ. ಅದಂತೂ ಅಲ್ಲಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ನುಡಿದಂತೆ ನಡೆಯುವ ಸರ್ಕಾರ, ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ ಈ ರಾಜ್ಯದ ಗೌರವವನ್ನು ಕೂಡ ಹಾಳು ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಏನೂ ಕೂಡ ನಡೀತಾ ಇಲ್ಲ. ಉದ್ಯೋಗಗಳು ಸೃಷ್ಟಿ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಯುವಕರ ಬಗ್ಗೆ ಇವತ್ತು ಯುವಕರಿಗೆ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದು ಕೂಡ ಸಂಪೂರ್ಣ ವಿಫಲ ಆಗಿದೆ. ಎಲ್ಲ ಸಮುದಾಯಕ್ಕೂ ಕೂಡ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಬೇಕಾಗುತ್ತೆ.
ಸರ್, ಈಗ ಅನಂತ್ ಕುಮಾರ್ ಅನಂತ್ ಕುಮಾರ್ ಹೆಗಡೆ
ಸರ್, ಕೇಂದ್ರ ಸರ್ ಸರ್
ಸರ್ ವಿಜೇಂದ್ರ ಸರ್, ಈಗ ಶಾಸಕರು ಶಾಸಕರು ವಿದೇಶ ಪ್ರವಾಸ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕರು ಈ ಬಜೆಟ್ ಅಧಿವೇಶನ ಸಂದರ್ಭದಲ್ಲಿ.
ಬಿಜೆಪಿ ನಾಯಕ ರಾಜ್ಯ
ಅದರಲ್ಲೂ ಸಿಎಂ ಮಟ್ಟದ ಸಚಿವರೇ ಶಾಸಕರೇ ಹೆಚ್ಚು ಹೊರಟಿದ್ದಾರೆ ಅಂತ ಮಾಹಿತಿ ಇದೆ.
ಈ ಸರ್ಕಾರದ ಮುಖ್ಯಮಂತ್ರಿಗಳ ಆದ್ಯತೆ ಏನು ಅಂತೇಳಿ ಇದರಲ್ಲೇ ಗೊತ್ತಾಗ್ತದೆ. ಶಾಸಕರುಗಳ ಅನುದಾನ ಕೊಡಿ ಅಂತ ಹೇಳಿದ್ರೆ ವಿದೇಶ ಪ್ರವಾಸದ ಭಾಗ್ಯವನ್ನು ಮುಖ್ಯಮಂತ್ರಿಗಳು ಕೊಡೋದಕ್ಕೆ ಹೊರಟಿದ್ದಾರೆ. ನಿನ್ನೆ ಮುಖ್ಯಮಂತ್ರಿ ಏನು ಹೇಳಿದ್ದಾರೆ? ಅದು ನಾವ್ಯಾವುದು ಸರ್ಕಾರದಿಂದ ಪ್ರಾಯ ಕೊಡ್ತಾ ಇಲ್ಲ ಹಣ, ಅವರೇ ಸ್ವಂತ ಖರ್ಚು ಮೇಲೆ ಹೋಗ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಇವೆಲ್ಲವೂ ಕೂಡ ಅಂದರೆ ನಾ ಅದೇ ಹೇಳಿದಲ್ಲ, ಸರ್ಕಾರದ ಪ್ರಿಯಾರಿಟೀಸ್ ಏನು, ಆದ್ಯತೆ ಏನು ಅಂತೇಳಿ ಇದರಲ್ಲೇ ಗೊತ್ತಾಗ್ತದೆ. ಮುಖ್ಯಮಂತ್ರಿಗಳು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇವತ್ತು ವಿದೇಶ ಪ್ರವಾಸ ಕಳ್ಸೋಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸರ್ ಅನಂತ್.
ರೆಸಾರ್ಟ್.